ಹುಡ್ರು ವಾರ್ ಕಿತ್ತಾ ಇದಾರ ನೋಡ್ರಿ. ಏನಿಲ್ಲ ಸಪೋರ್ಟ್ ಇದಕ್ಕೆ. ಕೇಳಿಲ್ಲ, ಹೇಳಿದೆ, ನನ್ನ ಮಾತು ಕೇಳಿಲ್ಲ ಹುಡ್ರು. ಕೆಡ ಕಡೆಯಲ್ಲಿ ಅಷ್ಟೇ ಕೆಡವೇ ಬಿಟ್ರು. ಮಾ ಆಜನ್ ಭಾವಗಳು ನೋಡ್ರಿ, ಇಲ್ಲಿ ಕಾಂತಾರನ ಕರೆಕ್ಟ್ ನೋಡ್ಕೋರಿ ಅವ್ರನ್ನ. ಹಾಯ್ ಫ್ರೆಂಡ್ಸ್, ಹೃದಯವಂತ ಮಿನಿ ಟ್ರಕ್ ವ್ಲಾಗ್ ಎಲ್ಲರಿಗೂ ಸುಸ್ವಾಗತ. ಇವತ್ತೆಲ್ಲಿದೀವಪ್ಪ ಅಂದ್ರೆ ಹನುಮನಾಳದಾಗ ಲೋಡಿಂಗ್ ಪಾಯಿಂಟಿಂದ, ನಮ್ಮ ಹನುಮನಾಳಿಂದ ಗಜೇಂದ್ರಗಡಕ್ಕೆ ಲೋಡಿಂಗು. ಏನಪ್ಪ ಅಂದ್ರೆ ಮುಂದೆ ಹೋಗಿ ತೋರಿಸ್ತೀನಿ ಬರ್ರಿ. ಇದೆ ನೋಡಿ ಲೋಡಿಂಗು. ಇದು ಯಾರ್ದು ಅಲ್ಲ, ಖಾಲಿ ತಗಡು ಇನ್ನು ಅಂಗಡಿದ್ದೆ ಸ್ಕ್ರ್ಯಾಪ್ ಇದ್ದು ತೊಗೊಂಡು ಹೋಗ್ತಾ ಇದ್ದೀವಿ. ಇವ್ರು ನಮ್ಮ ಗೆಳೆಯ, ಇವ್ರು ನಮ್ಮ ಬ್ರದರ್ ಅಂತ. ಇವ್ರು ನೋಡಿ ಕಾಣ್ತಾ ಇದಾರೆ, ಕರೆಕ್ಟ್ ನೋಡ್ಕೋರಿ ಇವ್ರನ್ನ. ಹುಡ್ರು ವಾರ್ ಕಿತ್ತಾ ಇದಾರೆ ನೋಡ್ರಿ. ಏನಿಲ್ಲ ಸಪೋರ್ಟ್ ಇದಕ್ಕೆ. ಕೇಳಿಲ್ಲ, ಹೇಳಿದೆ, ನನ್ನ ಮಾತು ಕೇಳಿಲ್ಲ ಹುಡ್ರು. ಕೆಡ ಕಡೆಯಲ್ಲಿ ಅಷ್ಟೇ ಕೆಡವೇ ಬಿಟ್ರು. ಮಾ ಆಜನ್ ಭಾವಗಳು ನೋಡ್ರಿ, ಇಲ್ಲಿ ಕಾಂತಾರನ ಕರೆಕ್ಟ್ ನೋಡ್ಕೋರಿ ಅವ್ರನ್ನ. ಹೇಳ್ಬಿಟ್ರು. ಈಗ ಕಟಿಂಗ್ ಪ್ಲೇಯರ್ ಸಿಗ್ತಾ ಇಲ್ಲ, ಜಸ್ಟ್ ಮಿಸ್ ಪ್ರಾಣನ ಹೊಕ್ಕಿತ್ತು ನಮ್ದು. ಸೈಡ್ ಹಾಕೊಂಡು ನಿಂತೀವಿ. ಇಲ್ಲ ನೋಡ್ರಿ ನಮ್ಮ ಅಚ್ಚು, ನಮ್ಮ ಪ್ರೀತಿಯ ಗಾಡಿ ಇದೆ. ಲೋಡಿಂಗ್ ಸ್ಟಾರ್ಟ್ ಮಾಡ್ತಾ ಇದೀವಿ. ನಮ್ಮ ಹುಡುಗ ಪಾರ್ಕ್ ರಿವರ್ಸ್ ಆಗ್ತಾ ಇದ್ದಾನೆ. ನೋಡಿ. ಹೋಗೋ ಇನ್ನೊಂದು ಹೋಗೋ, ಹೋಗಿ ಹೋಗಿ ನಾವು. ಸಾಕು ಸಾಕು. ಈಗ ಸಾಕು, ಲೋಡಿಂಗ್ ಮಾಡಿ ಮ್ಯಾಗ ಮತ್ತೆ ಸಿಗ್ತೀವಿ, ಬಾಯ್. ಫೈನಲಿ ಲೋಡಿಂಗ್ ಆಯ್ತು, ಇನ್ನು ಹೊರಡೋ ಸಮಯ. ನೋಡು ಖಾಲಿ ಜಾಗ.
ಫೈನಲ್ ಲೋಡಿ ಕಂಪ್ಲೀಟ್ ಆಗಿ ಹೊರಡ್ತಾ ಇದೀವಿ ಈಗ. ನೋಡ್ಬೋದು, ಸ್ವಲ್ಪ ಜಾತ್ರೆ ಹತ್ರ ನಮ್ಮ ಗಾಡಿ ಕಾಣಂಗಿಲ್ಲ ಮುಂದೇನು. ಇಲ್ಲಿ ಕಾಂತ ರೋಡಲ್ಲಿ ಇಬ್ರು ತಗಡು ಕೆಡ್ದವ್ರು ರಾಜ ಮಹಾನ್ ಬಾಳ್ಗಳು. ಬೇ ಸ್ಮೈಲ್ ಮಾಡ. ತಗಡು ಕೆಡ್ದಾರ, ಇಲ್ಲಾಂದ್ರೆ ನನ್ನ ಜೀವನನ ತೊಗೊಂಡ್ ಹಾಕಿದ್ರಿ ಇವತ್ತು. ಹೋಗೋಣ ಬರ್ರಿ ಮುಂದೆ. ಈ ಗಾಡಿ ಖಾಲಿ ಮಾಡಿದ್ವಿ, ಇನ್ನು ಮನೆ ಕಡೆ ಪ್ರಯಾಣ. ಇವ್ರು ನೋಡಿ ನಮ್ಮ brother, twenty four X seven petrol bunk ಚಾಲೂನೇ ಇರುತ್ತೆ ನೋಡಿ. ಬಾಯ್.